ನಾವಿವತ್ತು ಮಾಲಿನಿ ನರಸಿಂಹನ್ ಅವ್ರ ಮನೆಗೆ ಬಂದಿದೀವಿ. ಅವ್ರ ಮನೆಯಲ್ಲಿ ಬಹಳ ಚೆನ್ನಾಗಿ ಗೊಂಬೆಗಳನ್ನು ಜೋಡಿಸಿದ್ದಾರೆ. ನವರಾತ್ರಿ ವಿಶೇಷವಾಗಿ ಏನೆಲ್ಲ ಥೀಮಲ್ಲಿ ಅವರು ಗೊಂಬೆಗಳನ್ನು ಇಟ್ಟಿದ್ದಾರೆ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಓಕೆ, ಈ ವರ್ಷ ಪ್ರತಿ ವರ್ಷನೂ ನೀವು ಅಂತ ಇಡೋ ಹಾಗೇನೆ ಈ ವರ್ಷನೂ ಗೊಂಬೆಗಳನ್ನು ಇಟ್ಟಿದ್ದೀರಿ.
ಹೌದು,
ಯಾವ ಥೀಮಲ್ಲಿ ಇಟ್ಟಿದ್ದೀರಿ, ಏನೇನ್ ಗೊಂಬೆಗಳು ಇಟ್ಟಿದ್ದೀರಿ ನಮಗೆ ಹೇಳಿ ಸ್ವಲ್ಪ.
ಹೇಳ್ತೀನಿ. ಅದಕ್ಕೂ ಮುಂಚೆ ದಸರಾದ ಪರಿಕಲ್ಪನೆ ಏನು ಅನ್ನೋದು ಅನೇಕವಾಗಿ ತುಂಬಾ ಜನಕ್ಕೆ ಗೊತ್ತಿಲ್ಲ.
ಹಾ,
ದಸರಾದಲ್ಲಿ ಬೊಂಬೆ ಯಾಕೆ ಇಡ್ತಾರೆ ಅನ್ನುವಂತಹ ಪರಿಕಲ್ಪನೆಯೂ ತುಂಬಾ ಜನಕ್ಕೆ ಗೊತ್ತಿಲ್ಲ. ಸೊ ಅದರ ಪರಿಕಲ್ಪನೆಯಿಂದ ಆ ಇದರ ಉದ್ದೇಶ ಮತ್ತೆ ಆ, ಇದು ಯಾತಕ್ಕೋಸ್ಕರ ಇವತ್ತಿಗೂ ನಡ್ಕೊಂಡು ಬರ್ತಾ ಇದೆ. ಭಾರತೀಯ ಸಂಸ್ಕೃತಿ ಅನ್ನೋದೇ ತುಂಬಾ ಆಶ್ಚರ್ಯವಾದ ಸಂಸ್ಕೃತಿ. ನಮ್ಮಲ್ಲಿ ಅನುಚಾನ ಪದ್ಧತಿಗಳೇ ತುಂಬಾ ಜಾಸ್ತಿ. ಅಂದ್ರೆ ಹಿಂದಿನ ಜನ ನಡೆಸ್ಕೊಂಡು ಬಂದಿರುವಂತದ್ದು ಈ ಪೀಳಿಗೆ ತನಕನು, ಈ ಪೀಳಿಗೆಯಿಂದ ಮುಂದಿನ ಪೀಳಿಗೆ ತನಕನು ನಡೆಸ್ಕೊಂಡು ಹೋಗೋದು ತುಂಬಾ ಆಶ್ಚರ್ಯವಾದ ವಿಚಾರ. ಈ ಬೊಂಬೆ ಇಡುವಂತಹ ಪರಿಕಲ್ಪನೆ ಎಲ್ಲಿಂದ ಬಂತು ಅಂದ್ರೆ ರಾಮಾಯಣದಿಂದನೇ ಬಂತು. ಯಾತಕ್ಕೋಸ್ಕರ ಬಂತಪ್ಪ ಅಂತ ಹೇಳಿದ್ರೆ, ಆ ರಾಮ ಹದಿನಾಲ್ಕು ವರ್ಷ ವನವಾಸಕ್ಕೋಸ್ಕರ ಕಾಡಿಗೆ ಹೋದಾಗ ಕೌಸಲ್ಯಗೆ ಯಾವಾಗ್ಲೂ ಒಂದು ಕೊರೆ, ನನ್ನ ರಾಮ ಇವತ್ತು ಅಕಸ್ಮಾತ್ ಇದ್ದಿದ್ರೆ, ಈ ಹೊತ್ತಿನಲ್ಲಿ ಇದ್ದಿದ್ರೆ ನನ್ನ ರಾಮರಾಜ್ಯ ಹೇಗಿದ್ದಿರ್ತಿತ್ತು ಅನ್ನುವಂಥ
ಪರಿಕಲ್ಪನೆ.
ಆಲೋಚನೆನೇ ಯಾವಾಗ್ಲೂ ಆ ಕೌಶಲ್ಯಗೆ ಇರ್ತಾ ಇತ್ತು. ಆ ಕಾರಣಕ್ಕೋಸ್ಕರ ಅವಳು ರಾಮ ಹದಿನಾಲ್ಕು ವರ್ಷ ಇಲ್ಲದೆ ಇರುವಾಗ ಬೊಂಬೆನೆಲ್ಲ ಇಟ್ಟು ಅದನ್ನೆಲ್ಲ ನೋಡಿ ನೋಡಿ ಸಂತೋಷ ಪಡ್ತಾ ಇದ್ಲಂತೆ. ಅದಕ್ಕೋಸ್ಕರನೇ ಇವತ್ತಿಗೂ ಬೊಂಬೆನಲ್ಲಿ ಇಡುವಾಗ ಎಲ್ಲ ರೀತಿಯಾದಂತಹ ವಿಚಾರಗಳನ್ನು ಜನ ಜೋಡಿಸ್ತಾರೆ. ಉದಾಹರಣೆಗೆ ಅಲ್ಲಿ ಕೆಳಗಡೆ ನೋಡಿದ್ರೆ ಆ ಒಂದು ಸರಿಯಾದ ಗ್ರಾಮ ಹೇಗಿರ್ಬೇಕು, ಒಂದು ಸರಿಯಾದ ಊರು ಹೇಗಿರ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಒಂದು ದೇವಸ್ಥಾನ ಇರಬೇಕು, ಬೇರೆ ಬೇರೆ ರೀತಿಯಾದಂತಹ ಕೆಲಸಗಾರರು ಇರಬೇಕು, ಆ ಅಲ್ಲಿ ಸಂಗೀತ ಶಿರೋಮಣಿಗಳಿರ್ಬೇಕು, ಆಮೇಲೆ ವೈಶ್ಯ ಸಮೃದ್ಧಿ ಚೆನ್ನಾಗಿರ್ಬೇಕು, ಬ್ರಾಹ್ಮಣ ಸಮೃದ್ಧಿ ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಕ್ಷತ್ರಿಯ ಸಮೃದ್ಧಿ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್ ಹಾ,
ಆಮೇಲೆ ಇದಕ್ಕೆಲ್ಲದಕ್ಕೂ ಅಡಿಪಡಿಯಾಗಿ ಆಯಾ ಕಸುಬುದಾರರು, ಕಮ್ಮಾರ ಇರ್ಬೋದು, ಚಮ್ಮಾರ ಇರ್ಬೋದು, ಇವ್ರಿಗೆ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನುವಂತಹ ಪರಿಕಲ್ಪನೆನೇ ಭಾರತೀಯ ಪರಿಕಲ್ಪನೆ. ಆಮೇಲೆ ಇನ್ನೊಂದು ವಿಚಾರ ಹೇಳ್ಬೇಕು ಅಂತ ಹೇಳಿದ್ರೆ, ಭಗವಂತನಲ್ಲಿ ಐದು ಸ್ವರೂಪ ಹೇಳ್ತಾರೆ. ಪರ, ವ್ಯೂಹ, ವಿಭವ, ಅರ್ಚ, ಅಂತರ್ಯಾಮಿ. ಏನಪ್ಪಾ ಈ ಪರ, ವ್ಯೂಹ, ವಿಭವ, ಅರ್ಚ, ಅಂತರ್ಯಾಮಿ ಅಂತ ಹೇಳಿದ್ರೆ, ಪರಮಪದ ಸ್ವರೂಪ ಅಂತ ಹೇಳಿ ಶ್ರೀ ವಿಷ್ಣುವನ್ನ ಸ್ವರೂಪ ಹೇಳುವಾಗ ವೈಕುಂಠ ಅನ್ನುವಂತಹ ಒಂದು ಸ್ವರೂಪನ ಹೇಳ್ತಾರೆ. ಆ ವೈಕುಂಠ ಅನ್ನೋದೇ ಪರಮಪದ. ಎಲ್ಲ ಕ್ಷೀರಸಾಗರದಲ್ಲಿ ಶಯನವಾಗಿ ಶಯನ ಸ್ವರೂಪದಲ್ಲಿರುವಂತಹ ಶ್ರೀಮನ್ ನಾರಾಯಣನ ನಾವು ಆರಾಧನೆ ಮಾಡೋರು. ಇದು ಅವನ ಪರಿಕಲ್ಪನೆ. ಅದರ ಆದ್ಮೇಲೆ ವ್ಯೂಹ ಅಂದ್ರೆ, ಯಾಗ ಒಬ್ಬ ವ್ಯಕ್ತಿ ಮನೆಯಲ್ಲಿರ್ತಾನೆ, ಮನೆಯನ್ನೆಲ್ಲ ನಡೆಸ್ತಾ ಇರ್ತಾನೆ, ಜಗತ್ತನ್ನ ನಿರ್ವಹಣೆ ಮಾಡ್ತಾ ಇರುವಂತಹ ಭಗವಂತನಿಗೆ ಒಂದು ಆಫೀಸ್ ಅಂತ ಇರ್ಬೇಕಲ್ಲ.
ಏನಪ್ಪಾ ಆಫೀಸ್ ಅಂತ ಹೇಳಿದ್ರೆ, ನಾವು ದಿನ ಬೆಳಗಾದ್ರೆ ಸೂರ್ಯನ ನಮಸ್ಕಾರ ಮಾಡ್ತೀವಲ್ಲ, ಧ್ಯೇಯ ಸದಾ ಸವಿತ್ರ ಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರ ಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯ ಬಪುಹು ಧೃತ ಶಂಖಚಕ್ರ. ಶಂಖಚಕ್ರ ಗದಾಪಾಣಿಯಾದಂತಹ ಶ್ರೀಮನ್ನಾರಾಯಣ ಸವಿತ್ರ ಮಂಡಲ ಮಧ್ಯವರ್ತಿ ಅಂದ್ರೆ ಸೂರ್ಯಮಂಡಲಕ್ಕೆ ಮಧ್ಯವರ್ತಿಯಾಗಿ ನಿಂತ್ಕೊಂಡು ಜಗತ್ತಿಗೆಲ್ರಿಗೂ ಬೆಳಕು ಕೊಟ್ಟು, ಆರೋಗ್ಯ ಕೊಟ್ಟು, ನೆಮ್ಮದಿ ಕೊಟ್ಟು, ದುಡ್ಡು ಕಾಸು ಕೊಟ್ಟು ಜಗತ್ತನ್ನ ನಿರ್ವಹಣೆ ಮಾಡ್ತಾನೆ. ಇದೆರಡು ಮನುಷ್ಯನಿಗೆ ಹತ್ರಕ್ಕೆ ಹೋಗುವಂತ ಸನ್ನಿವೇಶ ಇಲ್ಲ. ಹಾಗಾದ್ರೆ ಏನು ವಿಭವ ಅವತಾರ, ನಮ್ಮನ್ನೆಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಬೇಕು. ತಾನೇ ಅವತಾರ ಮಾಡಿ ಬೇರೆ ಬೇರೆ ಅವತಾರ, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಹೀಗೆ ಬೇರೆ ಬೇರೆ ಅವತಾರಗಳಲ್ಲಿ ವಿಭವ ಅವತಾರಗಳು ಅಂತ. ಅದರಲ್ಲೂ ಪ್ರಮುಖವಾದಂತಹ ಅವತಾರಗಳು ಎರಡು. ಒಂದು ರಾಮ ಅವತಾರ, ಇನ್ನೊಂದು ಕೃಷ್ಣ ಅವತಾರ. ಯಾಕೆ ಅಂದ್ರೆ ಈ ಎರಡು ಅವತಾರಗಳೇ ಪೂರ್ಣ ಅವತಾರಗಳು ಅಂತ. ಈ ಅವತಾರಗಳಲ್ಲಿ ಮೂರು ರೀತಿಯಾದಂತಹ ಅವತಾರಗಳನ್ನ ಹೇಳ್ತಾರೆ. ಯಾವುದು? ಅಂಶಾವತಾರ, ಆವೇಶ ಆವೇಶ ಅವತಾರ ಮತ್ತೆ ಪೂರ್ಣ ಅವತಾರ. ಅಂಶಾವತಾರದಲ್ಲಿ ಮತ್ಸ್ಯ, ಕೂರ್ಮ, ವರಾಹ ಇತ್ಯಾದಿಗಳು ಅವನ ಅಂಶ, ಪರಶುರಾಮ ಅವತಾರಗಳು ಅಥವಾ ವಾಮನ ಅವತಾರಗಳು, ಇವೆಲ್ಲ ಅಂಶಾವತಾರ. ಆವೇಶವಾಗಿ ಬಂದಂಥದ್ದು ನರಸಿಂಹ ಅವತಾರ, ವರಾಹ ಅವತಾರ, ಇವೆರಡು ಆವೇಶವಾಗಿ ಬಂದಂಥದ್ದು. ಕಲ್ಕಿ ಅವತಾರವು ಆವೇಶ ಅವತಾರವೇ. ಪೂರ್ಣ ಅವತಾರದಲ್ಲಿ ಸಾಮಾನ್ಯವಾದಂತಹ ಮನುಷ್ಯ ಇದ್ದ ಹಾಗೆ ಭಗವಂತ ಇದ್ದು ಹಲವಾರು ವರ್ಷಗಳು, ರಾಮಾವತಾರದಲ್ಲಿ ಸುಮಾರು ಹನ್ನೊಂದು ಸಾವಿರ ವರ್ಷಗಳು ಇದೇ ಭೂಮಿನಲ್ಲಿ ನಿಂತು ನಮ್ಗೆಲ್ರಿಗೂ ಒಬ್ಬ ಸರಿಯಾದ ಮನುಷ್ಯ ಯಾವ ರೀತಿ ಇರಬೇಕು ಅನ್ನೋದನ್ನ ತೋರಿಸ್ಕೊಡ್ತಾನೆ.
ಇರ್ಬೇಕು ಅಂತ.
ಮತ್ತೆ ಕೃಷ್ಣಾವತಾರ ಅಂತೂ ಫ್ಯಾಂಟಸಿ ಅವತಾರ, ಅದು ಯಾರು ಅರ್ಥ ಮಾಡ್ಕೊಳಕ್ ಆಗದೆ ಇರುವಂತಹ ಒಂದು ಅವತಾರ ಮಾಡಿ ಹೋಗ್ತಾನೆ. ಸುಮಾರು ನೂರ ಇಪ್ಪತ್ತೈದರಿಂದ ನೂರ ಐವತ್ತು ವರ್ಷಗಳ ಕಾಲಮಾನ ಅಂತ ಕೃಷ್ಣಾವತಾರನ ಹೇಳ್ತಾರೆ. ಕೊನೆಗೆ ಅರ್ಚ ಅರ್ಚಾವತಾರಕ್ಕೆ ಬಂತು ಅಂತ ಹೇಳಿದ್ರೆ, ನಾವುಗಳು ವಿಭವ ಅವತಾರದಲ್ಲಿ ನಾವಿದ್ವೋ ಇಲ್ವೋ ನಮಗ್ ಗೊತ್ತಿಲ್ಲ. ನಾವಿವತ್ತು ಎಲ್ಲಿ ಭಗವಂತನ ದರ್ಶನ ಮಾಡ್ಬೋದು? ಎಲ್ಲ ಮನೆಗಳಲ್ಲೂ ಸ್ವಗೃಹಗಳಲ್ಲಿ ಅರ್ಚಾ ತಿರುಮೇನಿಗಳು ಅಂತ ಹೇಳ್ತೀವಿ. ಅರ್ಚಾ ಅವತಾರವಾಗಿ ನಿಂತಿದ್ದಾನೆ, ವಿಗ್ರಹ ಅವತಾರದಲ್ಲಿ ನಿಂತಿದ್ದಾನೆ.
ವಿಗ್ರಹ.
ಅವನಿಗೆ ದಿನ ಬೆಳಗಾದ್ರೆ ನಾವು ಆರಾಧನೆ ಮಾಡ್ತೀವಿ. ಆಮೇಲೆ ಬೇರೆ ಬೇರೆ ದೇವಸ್ಥಾನಗಳು, ಬೇರೆ ಬೇರೆ ದಿವ್ಯ ದೇಶಗಳು, ತಿರುಪತಿ ಇರ್ಬೋದು, ಶ್ರೀರಂಗಂ ಇರ್ಬೋದು, ಅಥವಾ ನಮ್ಮ ಊರು ಮೇಲ್ಕೋಟೆ ಇರ್ಬೋದು. ಇದೆಲ್ಲೂ ಆಗ್ಲಿಲ್ಲಪ್ಪ, ನನಗೆಲ್ಲೂ ಹೋಗಕ್ಕಾಗಲ್ಲ, ಅಂತರ್ಯಾಮಿ ನಮ್ಮ ಹೃದಯ ಕಮಲದಲ್ಲಿ ಸದಾ ಸರ್ವದಾ ಭಗವಂತ ನಿಂತೇ ಇರ್ತಾನೆ ಅನ್ನೋದು ಈ ಆ ಭಗವತ್ ಸ್ವರೂಪನ ನಿರ್ಣಯ ಮಾಡುವಂತಹ ಒಂದು ವಿಷಯ. ಈಗ ದಸರಕ್ಕೆ ವಾಪಸ್ ಬರೋಣ. ಈ ರೀತಿಯಾದಂತಹ ಪರಿಕಲ್ಪನೆಯಲ್ಲಿ ನಮ್ಮ ಹಿಂದಿನವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಯಾವಾಗ್ಲೂ ಭಗವತ್ ಸಂಬಂಧ ನಮಗಿರ್ಬೇಕು. ನಾವ್ ಯಾವಾಗ್ಲೂ ಯೋಚನೆ ಮಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ದುಡ್ಡು ಕಾಸು, ನಾನು ಅವ್ರಿಗೆ ಸಾಲ ಕೊಟ್ಟೆ, ಇವ್ರ ಹತ್ರ ಸಾಲ ಕೊಟ್ಟೆ, ಇವ್ರು ಇಸ್ಕೊಂಡೆ, ಇವ್ರು ಇಷ್ಟು ಕೊಟ್ಟಿದ್ದೀನಿ, ನಾನು ಅವ್ರ ಹತ್ರ ಹಿಂಗ್ ಮಾತಾಡ್ಬಿಟ್ಟೆ, ಇವ್ರು ನನ್ನ ಹತ್ರ ಹಿಂಗ್ ಮಾತಾಡ್ಬಿಟ್ರು, ಈ ಆಲೋಚನೆಯಿಂದ ಹೊರಗಡೆ ಬಂದು ಭಗವತ್ ಸಂಬಂಧ ಸದಾ ಸರ್ವದಾ ಬೆಳೆಸ್ಕೊಳ್ಳಿ. ನಾವೆಲ್ಲಾ ವಿಚಾರಗಳಲ್ಲೂ ಭಗವಂತನಿಗೆ ಶ್ರೀಕೃಷ್ಣಾರ್ಪಣ ವಸ್ತು, ಶ್ರೀಕೃಷ್ಣಾರ್ಪಣ ವಸ್ತು ಅಂತ ಹೇಳ್ತಾ ಇದ್ರೆ ಭಗವಂತ ನಮಗೆ ಸಾಕ್ಷಾತ್ಕಾರ ಅವಶ್ಯಕತೆನೇ ಇಲ್ಲ, ಯಾವಾಗಲೂ ನಮ್ ಜೊತೆನೇ ಇರ್ತಾನೆ.
ಅದನ್ನ ಇನ್ನೂ ದೃಢಪಡಿಸೋದಕ್ಕೋಸ್ಕರ
ಈ ಗೊಂಬೆಗಳು
ಈ ಹಬ್ಬಗಳನ್ನೆಲ್ಲ ನಮಗೆ ತೋರಿಸ್ಕೊಟ್ರು. ದಕ್ಷಿಣಾಯನ ಪುಣ್ಯಕಾಲದಲ್ಲಿ ಜುಲೈ ಆದ್ಮೇಲೆ ಪ್ರತಿಯೊಂದು ದಿವಸನೂ ಹಬ್ಬನೇ ನಮ್ಗೆ. ನಾಗರ ಪಂಚಮಿಯಿಂದ ಹಿಡಿದು ತಿರ್ಗಾ ಸಂಕ್ರಾಂತಿವರೆಗೂ ಪ್ರತಿಯೊಂದು ದಿವಸನೂ ಹಬ್ಬ, ಒಂದಲ್ಲ ಒಂದು ಒಂದಲ್ಲ ಒಂದು ಇಲ್ಲ ಆಚಾರ್ಯ ಜಯಂತಿಗಳು ಬರುತ್ತೆ, ಇಲ್ಲ ಈ ತರ ದೊಡ್ಡ ದೊಡ್ಡ ಹಬ್ಬಗಳು ಬರುತ್ತೆ, ಗಣೇಶನ ಹಬ್ಬ ಬರುತ್ತೆ, ಗೌರಿ ಹಬ್ಬ ಬರುತ್ತೆ, ಎಲ್ಲವೂ ದಕ್ಷಿಣಾಯನದಲ್ಲಿ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ದಕ್ಷಿಣಾಯನದಲ್ಲಿ ಪಿತೃಗಳಿಗೆ ಸಂಬಂಧಪಟ್ಟಿರುವಂತಹ ತಿಂಗಳು, ಒಂದು ಆರು ತಿಂಗಳು ಬರೀ ಪಿತೃಗಳಿಗೆ ಸಂಬಂಧಪಟ್ಟಿರುವಂತದ್ದು. ಆ ಸಂದರ್ಭದಲ್ಲಿ ನಾವು ಪಿತೃಗಳನ್ನ ಧ್ಯಾನ ಮಾಡೋದು ಅಲ್ದೇನೆ ಭಗವಂತನಲ್ಲೂ ಐಕ್ಯವಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಹಬ್ಬಗಳನ್ನ ತುಂಬಾ ಗ್ರ್ಯಾಂಡ್ ಸ್ಕೇಲ್ ನಲ್ಲಿ ಮಾಡಿ ತೋರಿಸ್ಕೊಟ್ರು. ಈ ವಿಭವ ಅವತಾರದಲ್ಲಿ ಏನ್ ಹೇಳಿದ್ನಲ್ಲ, ಪರ ವ್ಯೂಹ ವಿಭವ ಅಂತ, ಅದರಲ್ಲಿ ಕೃಷ್ಣ ಅವತಾರ ತುಂಬಾ ಫ್ಯಾಂಟಸಿ ಅವತಾರ. ಏನಕ್ಕಪ್ಪ ಫ್ಯಾಂಟಸಿ ಅವತಾರ ಅಂದ್ರೆ, ಹಾ ಅದೊಂಥರ ಭವ್ಯ ಅವತಾರ. ಅವನು ಮಾಡದೇ ಇರುವಂತಹ ವಿಷಯನೇ ಇಲ್ಲ. ಹದಿನೈದನೇ ದಿವಸಕ್ಕೆ ಪೂತನಿ ಸಂಹಾರ ಮಾಡ್ಬಿಡ್ತಾನೆ. ಅದು ಯಾವ ಮಗು ಕೈನಲ್ಲಿ ಆಗತ್ತೆ? ಒಬ್ಬ ಅವತಾರ ಪುರುಷನ ಕೈಲಿ ಮಾತ್ರನೇ ಆಗತ್ತೆ. ಆಮೇಲೆ ಹುಟ್ಟಿದ ಆ ಕ್ಷಣದಲ್ಲಿ ವಸುದೇವ ದೇವಕಿಗೆ ಪ್ರತ್ಯಕ್ಷ ಆಗ್ತಾನೆ, ಹೇಳ್ತಾನೆ, ನಿಮ್ಮ ಮನೆಗೆ ನಿಮಗೆ ಹಿಂದೆನೂ ಮಗನಾಗಿ ಹುಟ್ಟಿದ್ದೀನಿ, ಈಗಲೂ ಮಗನಾಗಿದ್ದೀನಿ, ಮುಂದಕ್ಕೂ ನಿಮಗೆ ಮಗನಾಗಿರ್ತೀನಿ ಅಂತ ಹೇಳ್ತಾನೆ. ಎಲ್ಲ ಬಂದಿಖಾನೆಯಲ್ಲಿ ಎಲ್ಲಾರನು ಬಂಧಿಸಿಟ್ಟಿದ್ರು ಎಲ್ರಿಗೂ ನಿದ್ದೆ ಬರೆಸ್ತಾನೆ. ನಿದ್ದೆ ಬರ್ಸಿ ಹೊರಗಡೆ ಬರ್ತಾನೆ. ಯಮುನ ಅಷ್ಟು ಜೋರಾಗಿ ಹರಿತಾ ಇದ್ರು ಯಮುನ ಇವನು ನೋಡಿದ ತಕ್ಷಣ ದಾರಿ ಬಿಡ್ತಾಳೆ. ಯಾವ ಅಂಶ ತಗೊಳ್ಳಿ, ಇಲ್ಲ ಹೋಗ್ಲಿ ಇಷ್ಟೆಲ್ಲ ಆಯ್ತು, ಅಷ್ಟು ಸಡಿ ಇಕ್ಕಟ್ಟಿನ ಪರಿಸ್ಥಿತಿ. ಕೌರವರು ಪಾಂಡವರು ಸ್ವಂತ ಅಣ್ಣ ತಮ್ಮಂದರು ದಾಯಾದಿ ಸಮಾಚಾರ, ಅವರುಗಳಲ್ಲಿರುವಂತಹ ಆ ಕಗ್ಗಂಟನ್ನ ಬಿಡಿಸ್ತಾನೆ. ಯಾರು ಧರ್ಮದ ರೀತಿನಲ್ಲಿ ನಡ್ಕೊಂಡ್ರೋ ಅವ್ರಿಗೆ ಧರ್ಮಸ್ಥಾಪನೆ ಮಾಡ್ತಾನೆ. ಎಲ್ಲ ಏಕಾಏಕಿ ನಿಂತು ನಡೆಸಿದಂತ ಏಕೈಕ ಚಕ್ರವರ್ತಿ ಯಾರಪ್ಪ ಅಂತ ಹೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮ.
ಶ್ರೀಕೃಷ್ಣ
ಅವನ ಆ ಅವತಾರಕ್ಕೆ ಈಡಾದ ಅವತಾರವೇ ಇಲ್ಲ ಅನ್ನೋದಕ್ಕೆ ಆ, ನಾವೇನ್ ಮಾಡಿದೀವಿ ಅಂದ್ರೆ ಕೃಷ್ಣಾವತಾರದ ಸಂಪೂರ್ಣವಾದ
ಕೃಷ್ಣಾವತಾರ ಫುಲ್.
ಸಂಪೂರ್ಣ ಇದೆ.
ಸೊ ಅದರಲ್ಲಿ ಮೊದಲು ದೇವಕಿ ವಸುದೇವನಿಗೆ ಅಲ್ಲಿಂದ ಹೊರಗಡೆಗೆ ಬಂದ ತಕ್ಷಣ ಸ್ವಲ್ಪ ದಿವಸದಲ್ಲಿ ಹದಿನೈದನೇ ದಿವಸಕ್ಕೆ ಪೂತನಿ ಸಂಹಾರ ಮಾಡ್ತಾನೆ.
ಹ್ಮ್ ಜೈಲು ಅಲ್ಲಿಂದ. ಓಕೆ.
ಯಶೋದೆ ಅಯ್ಯೋ ಮಗು ಹೀಗಾಗೋಯ್ತಲ್ಲ ಅಂತ ಹೇಳಿ ಅವಳು ಒಪ್ಕೊಳ್ತಾಳೆ.
ಎತ್ಕೊಂಡಾಳ
ಹ್ಮ್ ಒನ್ ಓಕೆ ಚೇಷ್ಟೆ
ಆ ಆಮೇಲೆ ಅವನ ಬಾಲ ಲೀಲೆಗಳು, ಅವನು ಮಾಡಿದಂತಹ ಚೇಷ್ಟೆಗಳು, ದೇವಕಿ ಇವನನ್ನ ಕಟ್ಟಾಕುವಂಥದ್ದು.
ಕಟ್ಟಿ. ಓಕೆ.
ದೇವಕಿ ಕಟ್ಟಾಕಿದ್ಮೇಲೆ ಮನೆ ಮನೆ ಹೊರಗಡೆ ಇವರಿಬ್ರು ನಳಕುಬರ ಮಣಿಗ್ರೀವ ಅಂತ ಅವ್ರೆ, ಕುಬೇರನಿಗೆ ಇಬ್ರು ಮಕ್ಕಳು.
ಮರಗಳನ್ನ ಹ್ಮ್
ಅವರು ನಾರದರ ಹತ್ರ ತುಂಬಾ ಆ ತುಂಬಾ ಚೇಷ್ಟೆ ಮಾಡಿ ಅಸಭ್ಯವಾಗಿ ನಡ್ಕೊಂಡ್ ಬಿಡ್ತಾರೆ.
ರೂಢಾಗಿ ನಡ್ಕೊಂಡು ತೊಂದರೆ ಕೊಟ್ಟು ಅದಕ್ಕೆ ಅದಕ್ಕೆ ಮರಗಳ
ಆ ಅಸಭ್ಯವಾಗಿ ನಡ್ಕೊಂಡ್ ಬಿಟ್ಟಾಗ ನೀವು ನನ್ನ ಹತ್ರ ಹೇಗೆ ದಿಗಂಬರಾವಸ್ಥೆಯಲ್ಲಿ ಅಸಭ್ಯವಾಗಿ ನಡ್ಕೊಂಡ್ರು ನೀವು ಅದೇ ರೀತಿ ಆಗ್ಬಿಡಿ ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ.
ಶಾಪ ಕೊಡ್ತಾನೆ. ಕೃಷ್ಣಾವತಾರದಲ್ಲಿ ನಿಮಗೆ ಇದಾಗುತ್ತೆ ಅಂತ ಹೇಳ್ತಾನೆ.
ನಿಮಗೆ ಈ ಶಾಪ ವಿಮೋಚನೆ ಅಂದ್ರೆ ನಮ್ಮಲ್ಲಿ ಶಾಪ ಕೊಡೋದು ಎಷ್ಟು ಸ್ವಾಭಾವಿಕವಾಗಿತ್ತು, ಹಿಂದಿನವರಿಗೆ ಆ ಶಾಪದಿಂದ ವಿಮೋಚನೆ ಹೇಗೆ ಮಾಡ್ಕೊಳ್ಳೋದು, ನೀವು ಭಗವಂತನಿಂದ ಯಾವ ರೀತಿ, ಯಾರೋ ಶಾಪ ಕೊಟ್ರು, ತಲೆ ನೋವು ಯಾರಿಗ್ ಬಂತು?
ಹ್ಮ್
ಕೃಷ್ಣನಿಗೆ ಬಂತು.
ಅದೇ
ಹಾಗಾಗಿ ಆಮೇಲೆ ಕಾಳಿಂಗ ಮರ್ದನ ಮಾಡ್ತಾನೆ, ಬಕಾಸುರ ವಧೆ, ಆ ಅದೇ ಲೀಲೆಗಳಲ್ಲಿ ಮುಂದಕ್ಕೆ ಹೋಯ್ತು ಅಂದ್ರೆ ರುಕ್ಮಿಣಿ ಸತ್ಯಭಾಮೆ
ಹ್ಮ್ ಹ್ಮ್ ಒಂದು
ಅಲ್ಲಿ
ಇಬ್ಬರಿಗೂ ಜಗಳ ಬರೋದು.
ತುಲಾಭಾರ. ಹ್ಮ್
ಇದ್ಯಾವ ರೀತಿ ಜಗಳ ಸ್ವಾಮಿ, ದೇವರು ಅಂತೀರಾ, ನೀವು ಜಗಳ ಹೇಗಾಡಕ್ಕಾಗತ್ತೆ? ಕೃಷ್ಣನ ಲೀಲೆಯಲ್ಲಿ ಸಾಮಾನ್ಯವಾದ
ಜನರಿಗೂ ತಿಳೋ ಹಾಗೆ. ಹ್ಮ್
ಜನರಿಗೆ ಇದ್ದು ತೋರಿಸಿದ್ದಾನೆ
ಹಾ ಹೆಂಗೆ ಇವಾಗ ನಮ್ಮ ಮನೆಗಳಲ್ಲಿ ಹೆಂಗಾಗತ್ತೋ ಅದೇ ರೀತಿನಲ್ಲಿ ನಿಮ್ಮ ಮನೇಲಿ ಜಗಳ ಆಗುತ್ತಲ್ಲ, ನಮ್ಮ ಮನೇಲೂ ಆಗಿದೆ, ಅವ್ರ ಮನೇಲೂ ಆಗಿದೆ ಸ್ವಾಮಿ.
ಅದು
ಆ ರೀತಿ ಕೃಷ್ಣನ ಇದು ಸತ್ಯಭಾಮೆಗೆ ಅದಕ್ ಮುಂಚೆ ಆರನೇ ವಯಸ್ಸಿನಲ್ಲಿ ಗೋಪಿಕಾ ವಸ್ತ್ರಾಪಹರಣ ಮಾಡ್ತಾನೆ.
ಓಕೆ,
ನೋಡ್ರಿ
ಏನಕ್ಕೋಸ್ಕರ ಮಾಡ್ತಾನೆ ಅಂದ್ರೆ, ನೀವು ಹೆಂಗಸರು ಹೆಣ್ಮಕ್ಳು ಯಾವ ರೀತಿ ನಡ್ಕೋಬೇಕು ಅಂತ ಅದನ್ನ ತೋರ್ಸೋದಕ್ಕೆ. ಆಗೆಲ್ಲ ಚಿಕ್ಕ ಹುಡುಗಿಯರು ಸುಮಾರು ನಾಲ್ಕು ನಾಲ್ಕೂವರೆ ವರ್ಷ, ಇವನಿಗೆ ಸುಮಾರು ಆರು ವರ್ಷ. ಇವ್ರಿಗೂ ಇವನಿಗೂ ಸಂಪೂರ್ಣವಾದಂತಹ ಬುದ್ಧಿ ಇದೆ ಅಂತ ಹೇಳಕ್ಕಾಗಲ್ಲ, ಅವ್ರಿಗೂ ಸಂಪೂರ್ಣವಾದಂತಹ ಬುದ್ಧಿ ಇದೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಆ ಕಾಲಕ್ಕೇನೆ ಅವನಿಗೆ ಕ್ಲೀನಾಗಿ ಹೇಳ್ಬಿಡ್ತಾನೆ, ಮುಂದಿನ ಪೀಳಿಗೆಗೆ ನಾವುಗಳು ಸಾಕ್ಷಿಯಾಗಿರ್ಬೇಕು, ನಮ್ಮ ಪುರಾಣಗಳೇ ಅವರುಗಳಿಗೆ ಇತಿಹಾಸವಾಗೋದು,
ಸಾಕ್ಷಿ
ಅದ್ರಂಗೆ ನಡ್ಕೋಬೇಕು
ನಮ್ಮ ನಾವೇನ್ ತೋರಿಸ್ಕೊಳ್ತೀವೋ ಅದನ್ನ ನಡೆಸ್ಕೊಳ್ತಾರೆ, ಅದಕ್ಕೋಸ್ಕರ ನೀವು ಸರಿಯಾಗಿರ್ಬೇಕು ಅಂತ ಹೇಳ್ತಾನೆ.
ಅದೇ ಕೃಷ್ಣಾವತಾರದ್ದು ಜಾಸ್ತಿಯಾಗಿ ಕೃಷ್ಣ ಲೀಲೆಗಳ ಬಗ್ಗೆನೆ ನೀವು ಈ ತರ ಹೇಳಿದ್ರಿ.
ಹೌದು, ಕೃಷ್ಣಲೀಲೆ ಈ ಸರ್ತಿ ಕೃಷ್ಣಲೀಲೆ ಇಟ್ಕೊಂಡಿದೀವಿ.
ಪ್ಲಸ್ ಆ ಈ ದಸರಾದ ಮಹಿಮೆ, ಯಾಕೆ ಗೊಂಬೆಗಳನ್ನ ಇಡ್ಬೇಕು ಅನ್ನೋದನ್ನ ಬಹಳ ಚೆನ್ನಾಗಿ ನಮ್ಗೆ ತೋರ್ಸ್ಕೊಟ್ರಿ.
ಅದೇ
ಆ ಒಟ್ಟಾರೆಯಾಗಿ ನೀವು ನಿಮ್ಮಿಂದ ನಾವಿವತ್ತು ತುಂಬಾ ವಿಷಯಗಳನ್ನ ತಿಳ್ಕೊಂಡ್ವಿ.
ತಿಳ್ಕೊಂಡು
ಆ ಮುಂದಿನ ಪೀಳಿಗೆಗೆ ಈ ನಿಟ್ಟಿನಲ್ಲಿ ಏನ್ ಹೇಳಕ್ ಬಯಸ್ತೀರಿ ಸರ್?
ಏನಿಲ್ಲ, ಈ ಈ ತರಹ ಹಬ್ಬಗಳನ್ನ ಹರಿದಿನಗಳನ್ನ ಹೆಚ್ಚು ಹೆಚ್ಚು ಮಾಡಿ, ನಮ್ಮಲ್ಲಿರೋ ಸಂಸ್ಕೃತಿನ ಬಿಡದೆ ಮಾಡಿ. ನಮ್ಮ ಮನೆಯ ಮಕ್ಕಳೆಲ್ಲ ಏನ್ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಮಾಡಿರುವಂತಹ ಸಂಪ್ರದಾಯಗಳು ಗುಡ್ಡ ಸಂಪ್ರದಾಯಗಳಲ್ಲ.
ಹೌದು
ಆ ಸಂಪ್ರದಾಯಗಳು ಒಂದು ಕಾರಣ ರೀತಿ ಇಟ್ಕೊಂಡು ಮಾಡಿರುವಂತಹ ಸಂಪ್ರದಾಯಗಳು. ಆ ಸಂಪ್ರದಾಯಗಳನ್ನ ನಾವೆಷ್ಟು ಫಾಲೋ ಮಾಡ್ತೀವೋ ಅಷ್ಟು ನಮ್ಗೆ ಒಳ್ಳೇದು.
ಮುಂದುವರ್ಸ್ಕೊಂಡು
ಹೌದು.
ದೇವತೆಗಳು ಯಾವಾಗ ಪ್ರಸನ್ನರಾಗ್ತಾರೆ ಅಂತ ಹೇಳಿದ್ರೆ, ನಾವು ದೇವತಾ ಆರಾಧನೆಗಳನ್ನ ಸರಿಯಾದ ರೀತಿನಲ್ಲಿ
ರೀತಿಯಲ್ಲಿ ಮಾಡೋದು
ಮಾಡಿ
ಸರಿಯಾದ ಉದ್ದೇಶ ಇಟ್ಕೊಂಡು ಮಾಡಿದಾಗ ಮಾತ್ರನೇ ಇದು ನಡೆಯಕ್ ಸಾಧ್ಯ. ಆ ಕಾಲ ಕಾಲಕ್ಕೆ ಸರಿಯಾದ ಮಳೆ,
ಮಳೆ ಬೆಳೆ ಮೇಲೆ
ಮಳೆ ಬೆಳೆ
ಸರಿಯಾದ ಸರಿಯಾದ ಬೆಳೆ, ಸರಿಯಾದ ಸಾತ್ವಿಕ ಜನರಿಗೆ ಒಳ್ಳೆ ಮನಸ್ಸು ಹಿತವಾಗಿರುವಂತಹ ಸನ್ನಿವೇಶ, ಇದೆಲ್ಲವೂ ನಾವು ನಡ್ಕೊಳ್ಳುವಂತಹ ರೀತಿ, ದೇವತೆಗಳ ಹತ್ರ ನಡ್ಕೊಳ್ಳುವಂತಹ ರೀತಿನಲ್ಲಿ ಇದೆಲ್ಲ ನಿಂತಿರೋದ್ರಿಂದ ಹಿಂದಿನ ಸಂಪ್ರದಾಯಸ್ಥರು ಇದಕ್ಕೆಲ್ಲ ಮಾಡಿರುವಂತಹ ಕಾರಣನೇ ಇಷ್ಟು.
ಹಂಗತೆ
ಹಾಗಾಗಿ
ಸಂಸ್ಕೃತಿಯನ್ನ ಬೆಳೆಸಿದಷ್ಟು ಮರ ಭದ್ರವಾಗಿ ಬೇರೂರಿ ಆ ಒಳ್ಳೆಯ ಫಲ ಪುಷ್ಪಗಳನ್ನ ಕೊಡುತ್ತೆ.
ಹ್ಮ್
ಹ್ಮ್ ಮಕ್ಕಳು ಹೌದು
ಮುಂದಿನ ಮಕ್ಕಳು ಅವರೇ ತಾನೆ ಅಷ್ಟೇ.
ಅದರ ಫಲಾನುಭವಿಗಳು ಅವಳೇ ಅವರುಗಳೇ ಆಗಿರೋದ್ರಿಂದ
ಆ ಒಂದು ಸಂಸ್ಕೃತಿ ಅದಕ್ಕೆ ಮೂಲ ಅಷ್ಟೇ.
ಓಕೆ
ಈ ರೀತಿಯ
ಮುಂದಿನ ಪೀಳಿಗೆ ಬೆಳೆಸೋರು ಇವರಿಬ್ರು ರೆಡಿ ಇದ್ದಾರೆ.
ಬೆಳ್ಸ ಹೌದಾ?
ಇವರಿಬ್ಬರಿಗೆ ಕರೆಕ್ಟ್ ಆಗಿ ಹೇಳ್ಬೇಕಲ್ಲ.
ಹಾಗಾಗಿ ಎಲ್ಲರೂ
ಭಗವತ್ ಕೃಪೆಯಲ್ಲಿ ಸತ್ಸಂತತಿ ಮುಂದೆ ಚೆನ್ನಾಗಿ ಆಗುತ್ತೆ.
ಎಲ್ಲರೂ ನಿಮ್ಮ ನಿಮ್ಮ ಮನೆಗಳಲ್ಲಿ ಏನೇನು ಅವಕಾಶ ಆಗುತ್ತೋ ಆ ಆ ರೀತಿ ಎಲ್ಲದನ್ನು
ಇದೇನಾ?
ಮಾಡ್ತಾ ಹೋಗಿ
ಮಾಡ್ಕೊಳ್ಳಿ ಅಷ್ಟೇ.
ಓಕೆ, ಬಹಳ ಚೆನ್ನಾಗಿ ನಮ್ಗೆ ಇದರ ಗೊಂಬೆ ಮಹತ್ವವನ್ನ ತಿಳಿಸ್ಕೊಟ್ರಿ, ದಸರಾ ಆಚರಣೆ ಬಗ್ಗೆ ಹೇಳಿದ್ರಿ. ಈ ಎಲ್ಲ ಮಾಹಿತಿಗಾಗಿ ತುಂಬಾ ಧನ್ಯವಾದಗಳು ಸರ್.
ತುಂಬಾ ಚೆನ್ನಾಗಾಯ್ತು.
ತುಂಬ ಹೃದಯದ
ತುಂಬಾ ಸಂತೋಷ ನೀವೆಲ್ಲ ಬಂದಿದ್ದು.
ತುಂಬಾ ಧನ್ಯವಾದ.
ಸರ್ವೇ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿ.